ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನು ವರ್ಣಾಶ್ರಮ ಧರ್ಮಗಳಲ್ಲಿ ತನಗಿದ್ದ ಕೆಲವು ಸಂದೇಹಗಳನ್ನು ಕೇಳಿದುದು ಭೀಷ್ಮನ ಸಮಾಧಾನಗಳು ಎಂಬ ಅರವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ನನ್ನಂತಹವರಿಗೆ ಶುಭಪ್ರದವು, ಸುಖಕರವು, ಹಿಂಸಾರಹಿತವು, ಲೋಕಸಮ್ಮತವೂ ಆದ ಮತ್ತು ಸುಲಭೋಪಾಯಗಳಿಂದ ಸಾಧ್ಯವಾದ ಧರ್ಮಗಳನ್ನು ತಿಳಿಸಬೇಕು ಎಂದು ಪ್ರಾರ್ಥಿಸಲು ಭೀಷ್ಮನು, ಎಲೈ ಭರತ ಶ್ರೇಷ್ಠನೇ, ನಾಲ್ಕು ಆಶ್ರಮಗಳು ಬ್ರಾಹ್ಮಣನಿಗಾಗಿ ವಿಧಿಸಲ್ಪಟ್ಟಿರುವವು. ಉಳಿದ ಮೂರು ವರ್ಣದವರು ಅವನ್ನು ಅನುಸರಿಸಬೇಕಾಗಿಲ್ಲ. ನಿನ್ನಂತಹ ರಾಜರಿಗೆ ಪರಲೋಕಕ್ಕೆ ದಾರಿಯನ್ನು ತೋರಿಸತಕ್ಕ ಕೆಲವು ಸಾಮಾನ್ಯ ಧರ್ಮಗಳನ್ನು ನಾನು ಮೊದಲೇ ಹೇಳಿರುವೆನು. ಅವೇ ಶಾಸ್ತ್ರಗಳಲ್ಲಿಯೂ ಹೇಳಲ್ಪಟ್ಟಿವೆ. ಆದರೆ ಅವೆಲ್ಲ ಶಾಸ್ತ್ರ ಅಥವಾ ಕ್ರೌರ್ಯ ಸ್ವಭಾವಕ್ಕೆ ಅನುಗುಣವಾದುದರಿಂದ ಅಂತಹ ಕರ್ಮಗಳನ್ನು, ವೈಶ್ಯ ಶೂದ್ರರಿಗೆ ವಿಹಿತವಾದ ಕರ್ಮಗಳನ್ನು ಬ್ರಾಹ್ಮಣನು ವಿವೇಚನೆಯಿಲ್ಲದೆ ಆಚರಿಸಬಾರದು. ಅದರಿಂದ ಲೋಕದಲ್ಲಿ ಅಧಮನಾಗುವನಲ್ಲದೆ ಪರಲೋಕದಲ್ಲಿಯೂ ನರಕ ಯಾತನೆಯನ್ನು ಹೊಂದುವನು. ಯುಧಿಷ್ಠಿರ, ಲೋಕದಲ್ಲಿ ಪಶು ಪಕ್ಷಿಗಳು, ಸೇವಾ ವೃತ್ತಿಯಲ್ಲಿ ಇರುವವನು, ನಾಯಿ ಇವುಗಳಿಗಿರುವ ಹೆಸರನ್ನೇ ಕ್ರಮ ವಿರುದ್ಧವಾಗಿ ನಡೆಯುವ ಬ್ರಾಹ್ಮಣನಿಗೂ ಇಟ್ಟರೆ ತಪ್ಪಾಗದು. ಮೇಲೆ ಹೇಳಿದ ನಾಲ್ಕು ಆಶ್ರಮಗಳಲ್ಲಿಯೂ ಪ್ರಾಣಾಯಾಮಾದಿ ಷಟ್ಕರ್ಮಗಳನ್ನು, ಎಲ್ಲ ವಿಧವಾದ ಧರ್ಮಗಳನ್ನು ನಡೆಸುತ್ತಾ ಮನಃಶುದ್ಧಿಯನ್ನು ಹೊಂದಿ ಫಲಾಪೇಕ್ಷೆಯಿಲ್ಲದೆ ತಪಸ್ಸಿಗೆ ವಿಶೇಷ ಪ್ರಾಧಾನ್ಯವನ್ನು ಕೊಡುವವನು, ಶುದ್ಧನೂ ಶಾಂತನೂ ಆದ ಬ್ರಾಹ್ಮಣನು ನರಕ ಸಂಬಂಧವಿಲ್ಲದ ಉತ್ತಮ ಲೋಕವನ್ನು ಹೊಂದುವನು. ಯಾವ ಮನುಷ್ಯನು ತನ್ನ ವಯಸ್ಸು, ಕಾಲ, ಸ್ಥಳ ಇವುಗಳನ್ನು ಅನುಸರಿಸಿ ತಾನು ಮಾಡತಕ್ಕ ಕರ್ಮವನ್ನು ಯಾವ ರೀತಿ ನಡೆಸಿದರೂ ಅಂತಹವನಿಗೆ ಅದೇ ಶ್ರೇಷ್ಠವೆಂದು ತೋರುವುದು. ಅವನು ಅದಕ್ಕೆ ತಕ್ಕ ಗುಣವನ್ನೇ ಹೊಂದುವನು. ಬಡ್ಡಿಯನ್ನು ತೆಗೆಯುವುದು, ವ್ಯಾಪಾರ ಮಾಡುವುದು, ವ್ಯವಸಾಯ, ಬೇಟೆ ಇವೆಲ್ಲವೂ ವೇದಾಧ್ಯಯನಕ್ಕೆ ಸಮಾನವೆಂದೇ ಅವನಿಗೆ ತೋರುವವು. ಪೂರ್ವಜನ್ಮದ ವಾಸನೆಯಿಂದಲೂ ತಾನು ಮಾಡಿದ ಪಾಪ ಪುಣ್ಯ ಫಲಗಳಿಂದಲೂ ಅವನು ಸಮಯೋಚಿತವಾಗಿ ಉತ್ತಮ, ಮಧ್ಯಮ, ಅಧಮಗಳೆಂಬ ಕಾರ್ಯಗಳನ್ನು ತನಗೂ ವಶನಲ್ಲದೆ ಮಾಡಬೇಕಾಗುವುದು. ಇದಕ್ಕೆ ಪೂರ್ವಜನ್ಮದ ಕರ್ಮ ವಾಸನೆಗಳೇ ಕಾರಣವು. ಪೂರ್ವಜನ್ಮಾರ್ಜಿತಗಳಾದ ಪುಣ್ಯ ಕರ್ಮಗಳು ಶ್ರೇಯಸ್ಕರಗಳಾದರೂ ಅವುಗಳ ಫಲವು ಶಾಶ್ವತವಲ್ಲ. ನಾನಾ ವಿಧ ಕರ್ಮಕ್ಕೆ ಪ್ರವರ್ತಿಸಿದ ಜೀವನು ಮಾತ್ರವೇ ನಿತ್ಯ ನೆನೆಸುವನು. ಇದು ಅರವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.